ಮಗು, ನಿನ್ನ ಎಲ್ಲ ಸುಖ ದುಃಖದಲ್ಲಿ, ನಿನ್ನ ಎಲ್ಲ ಮನದ ಆಲೋಚನೆಗಳಲ್ಲಿ ನಾನು ನಿನ್ನ ಜೊತೆಯೇ ಇರುತ್ತೇನೆ. ಕೆಲವರಿಗೆ ನೀನು ಎಷ್ಟೇ ಒಳ್ಳೆಯದು ಮಾಡು, ಒಳ್ಳೆಯದನ್ನೇ ಬಯಸು, ಅವರಿಗೆ ಅರ್ಥವಾಗುತ್ತಿಲ್ಲ ಎನ್ನುವುದು ನಿನ್ನ ನೋವಾಗಿದೆ. ಅದು ನನಗೆ ತಿಳಿದಿದೆ ಕಂದ. ಹಾಗಂತ ನಿನ್ನ ಒಳ್ಳೆಯತನವನ್ನು ಬದಲಿಸಿಕೊಳ್ಳಬೇಡ. ಅದು ಅವರ ಯೋಗ್ಯತೆಯನ್ನು ತೋರಿಸುತ್ತದೆ ಮಗು. ಒಳ್ಳೆಯದನ್ನು ಪಡೆಯುವ ಯೋಗ ಯೋಗ್ಯತೆ ಅವರಿಗೂ ಇರಬೇಕಲ್ಲವೇ? ಅದು ಅವರ ಪ್ರಾರಬ್ಧ ಕರ್ಮ. ಅದರ ಬಗ್ಗೆ ತುಂಬ ಚಿಂತಿಸಬೇಡ ಮಗು. ಇದರಿಂದ ನಿನ್ನ ಮುಂದಿನ ಜೀವನಕ್ಕೆ ತೊಂದರೆಯಾಗುತ್ತದೆ ಕಂದ. ಈ ಬದುಕಿನ ಪಯಣದಲ್ಲಿ ಯಾರು ಯಾವಾಗ ಏನಾಗುತ್ತಾರೋ ಗೊತ್ತಿಲ್ಲ. ಆದರೆ ನೀನು ಮಾತ್ರ ನೀನಾಗಿರು. ನಿನ್ನನ್ನು ಕಳೆದುಕೊಂಡವರಿಗೆ ಪಶ್ಚಾತ್ತಾಪ ಪಡುವಂತೆ ನೀನು ಬದುಕಬೇಕು. ನಿನ್ನನ್ನು ಉಳಿಸಿಕೊಂಡವರಿಗೆ ಅದೃಷ್ಟ ಎನ್ನುವ ರೀತಿ ನೀನು ಬಾಳಬೇಕು ಮಗು. ನಿನ್ನ ಮನಸ್ಸಿಗೆ ನೋವಾದಾಗ ನಿನ್ನ ಮನಸ್ಸು ಬಯಸುವುದು ಒಂದೇ, ಯಾರಾದರೂ ನನ್ನ ಬಳಿ ಇದ್ದಿದ್ದರೆ ಅವರ ಬಳಿ ನನ್ನ ಎಲ್ಲ ದುಃಖವನ್ನು ತೋಡಿಕೊಳ್ಳುವಂತಹ ಅವಕಾಶ ನನಗೂ ಇದ್ದರೆ ಎನ್ನುವ ಚಿಂತೆ ನಿನ್ನನ್ನು ಕಾಡುತ್ತಿದೆ ಅಲ್ಲವೇ ಮಗು? ಮಗು, ನೀನು ಯಾವುದೇ ಸಮಯದಲ್ಲೂ ನೀನು ಒಂಟಿಯಲ್ಲ ಅನ್ನುವುದನ್ನು ದೃಢಪಡಿಸಿಕೊ. ಏಕೆಂದರೆ ನಿನ್ನ ಆತ್ಮದ ವಾಸವಾಗಿರುವ ಈ ಗುರುವೇ ನಿನ್ನ ಜೊತೆಗಿದ್ದಾರೆ. ನಿನ್ನ ಗುರುವಿನ ಬಳಿ ನೀನು ಏನನ್ನಾದರೂ ಹೇಳಿಕೊಳ್ಳಬಹುದು, ಹಾಗೆ ಯಾವುದನ್ನಾದರೂ ಬೇಡಬಹುದು ಕಂದ. ನಾನು ಸರ್ವದಾ ಸರ್ವಕಾಲದಲ್ಲೂ ನಿನ್ನ ಬಳಿಯೇ ಇದ್ದೇನೆ. ನಿನ್ನೊಳಗಿರುವ ನನ್ನನ್ನೇ ಗುರುತಿಸದೆ ಈ ಮಾಯೆ ಎಂಬ ಆಟದ ಮೈದಾನದಲ್ಲಿ ಅಲೆದಾಡುತ್ತಿರುವೆಯ ಕಂದ. ಖಂಡಿತವಾಗಿಯೂ ಈ ಮಾಯೆಯ ಪರದೆಯನ್ನು ಸರಿಸಿ ನೋಡು. ದೃಢವಾಗಿ ನಿನಗೆ ನಿನ್ನ ಜೀವನದ ಅರಿವಾಗುತ್ತದೆ ಹಾಗೂ ನಿನ್ನ ಬಳಿ ಇರುವ ನಾನೂ ಕೂಡ ಕಾಣುತ್ತೇನೆ. ನೀನು ಅನೇಕ ಕನಸು ಕಾಣುತ್ತಿರುವುದು ತಪ್ಪಲ್ಲ. ಕನಸು ಕಾಣು. ನೀನು ಕನಸು ಕಾಣುವುದು ನನಗೂ ಇಷ್ಟ. ಆದರೆ ಆ ಕನಸನ್ನು ಸಾಕಾರ ಮಾಡಿಕೊಳ್ಳುವಲ್ಲಿ ನಿನ್ನ ಸ್ಥಿರ ನಡೆ ಇರಬೇಕು ಮಗು. ನೀನು ಪ್ರಾಮಾಣಿಕವಾಗಿ ಪ್ರಯತ್ನಿಸಬೇಕು. ನಿನಗೆ ಕನಸು ಕಾಣಲು ಮನಸ್ಸನ್ನು ಕೊಟ್ಟವನೂ ನಾನೇ. ಹಾಗೆ ಆ ಕನಸನ್ನು ನನ್ನ ಮುಂದೆ ಇಟ್ಟು ಬೇಡಿದಾಗ ಅದಕ್ಕೆ ದಾರಿ ತೋರುವವನೂ ನಾನೇ. ನಿನ್ನ ಮನದ ದೃಢತೆಯ ಧೈರ್ಯವಾಗಿ ನಿಲ್ಲುವವನೂ ನಾನೇ ಆಗಿದ್ದೇನೆ. ಈ ಗುರುವು ನಿನಗೆ ದಾರಿ ತೋರುತ್ತಾರೆ. ಖಂಡಿತ ನಿನ್ನ ಕನಸು ನನಸಾಗುತ್ತದೆ ಕಂದ. ಈ ಮಧ್ಯದಲ್ಲಿ ನಿನ್ನ ಪ್ರಯತ್ನ ಮಾತ್ರ ನಿರಂತರವಾಗಿ ಸಾಗುತ್ತಲೇ ಇರಬೇಕು. ಯಾವ ಕ್ಷಣದಲ್ಲಾದರೂ ನಿನಗೆ ಅದೃಷ್ಟ ಒಲಿದು ಬರುತ್ತದೆ ಮಗು. ಪ್ರತಿಯೊಂದು ಕ್ಷಣಕ್ಕೂ ಇಲ್ಲಿ ಅದರದ್ದೇ ಆದ ಬೆಲೆ ಇದೆ ಮಗು. ಕ್ಷಣಗಳಿಗೆ ನೀನು ಬೆಲೆ ಕೊಟ್ಟಾಗ ಆ ಕ್ಷಣಗಳು ನಿನಗೆ ಅದೃಷ್ಟವನ್ನು ತಂದುಕೊಡುತ್ತವೆ. ಹಾಗಾಗಿ ಜೀವನದಲ್ಲಿ ಎದುರಾಗುವ ಹೊಸ ವಿಷಯಗಳನ್ನು ಅರಿಯಲು ಸಿದ್ಧವಾಗಿರು. ನಾನು ನನ್ನದು ಅನ್ನುವ ಅಹಂಕಾರವನ್ನು ಕೊಂಚ ನಿನ್ನಿಂದ ದೂರವೇ ಇಡು ಕಂದ. ಇದು ನಿನ್ನ ಮತ್ತು ನಿನ್ನ ಗುರಿಯ ನಡುವೆ ಶತ್ರುವಿನಂತೆ. ಹಾಗಾಗಿ ಕಂದ, ನಿನ್ನ ಜೀವನದಲ್ಲಿ ಹಿಂದೆ ನಡೆದ ಕಹಿ ಘಟನೆಗಳು, ತಪ್ಪುಗಳನ್ನು ಹಿಂದೆ ತಿರುಗಿ ನೋಡದೆ ಮುಂದೆ ನಿನ್ನ ಜೀವನವನ್ನು ಸುಂದರವಾಗಿಸಿಕೊಳ್ಳುವ ಭರವಸೆಯಿಂದ ಮುಂದೆ ಸಾಗು. ನಿನ್ನ ಜೊತೆ ನಾನಿದ್ದೇನೆ. ನಿನ್ನ ಶ್ರಮದಲ್ಲೇ ನಿನ್ನ ಯಶಸ್ಸಿದೆ ಕಂದ. ಏಕೆಂದರೆ ಈಗ ನಿನ್ನಲ್ಲಿ ನಿನಗೆ ಆತ್ಮವಿಶ್ವಾಸ ಮೂಡಿದೆ.
ಏನು, ನಿನ್ನ ಶಕ್ತಿ ಏನು ಅಂತ ನಿನಗೆ ತಿಳಿದಿದೆ. ನೀನು ಮನಸ್ಸು ಮಾಡಿದರೆ ಪ್ರತಿ ದಿನವೂ ನಿನ್ನ ಗೆಲುವಿನ ದಿನವಾಗುತ್ತದೆ. ಏಕೆಂದರೆ ನಿನ್ನ ಮಾರ್ಗದರ್ಶನವನ್ನು ಈ ಗುರುವು ಮಾಡುತ್ತಿದ್ದಾರೆ. ಹಾಗಾಗಿ ಮಗು, ಈ ಗುರುವಿನ ಮಾರ್ಗದರ್ಶನದಲ್ಲಿ ನೀನು ದಿನನಿತ್ಯ ಸಾಗಬೇಕು. ಪ್ರತಿದಿನ ನಿನ್ನಿಂದ ಯಾವುದಾದರೂ ಒಂದು ಒಳ್ಳೆಯ ಕೆಲಸದಿಂದಲೇ ನಿನ್ನ ದಿನವನ್ನು ಶುರು ಮಾಡು. ಹಾಗೆ ನಿನ್ನ ಮನದಲ್ಲಿ ಸದಾ ಒಳ್ಳೆಯ ಯೋಜನೆಗಳನ್ನೇ ಮೂಡಿಸಿಕೋ. ಆಗ ನಿನ್ನ ಮುಂದೆ ಒಳ್ಳೊಳ್ಳೆಯ ಅವಕಾಶಗಳ ದಾರಿಯೇ ತೆರೆದುಕೊಳ್ಳುತ್ತದೆ. ನಾನು ಮಾಡುತ್ತೇನೆ ಕಂದ. ನಿನ್ನಲ್ಲಿರುವ ಶಕ್ತಿ, ನಿನ್ನಲ್ಲಿರುವ ಯುಕ್ತಿ ಈ ಗುರುವಿನ ಆಶೀರ್ವಾದದಿಂದ ನಿನಗೆ ದೊರಕಿದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನಗೆ ಬೇಕಾದ ಸಂಪಾದನೆ, ಜೀವನ, ನಿನ್ನ ಮನದ ಶಾಂತಿ, ನೆಮ್ಮದಿ ನಿನಗೆ ಸಿಗುತ್ತದೆ. ತಾಯಿಯಲ್ಲಿ ನಂಬಿಕೆ ಇರಲಿ. ಆ ನಿನ್ನ ನಂಬಿಕೆಯಲ್ಲೇ ನಿನ್ನ ಜೀವನ ಸಾಗುವುದರ ಜೊತೆಗೆ ಸುರಕ್ಷಿತವಾಗಿರುತ್ತದೆ ಮಗು. ನಾನು ನಿನ್ನ ಜೀವನದಲ್ಲಿ ಬಂದಿರುವೆ ಅಂದ ಮೇಲೆ ನನ್ನ ಲೀಲೆಗಳನ್ನು ನೋಡುವ ಕೇಳುವ ಹಕ್ಕು ನಿನಗೆ ನಾನು ಕೊಟ್ಟಿರುವೆ. ನಿನ್ನ ಜೀವನದಲ್ಲಿ ಅನೇಕ ಪವಾಡಗಳಾಗುತ್ತವೆ. ನಾನು ಎಲ್ಲ ನಿನಗಾಗಿ ಸಿದ್ಧಪಡಿಸುತ್ತಿದ್ದೇನೆ. ನೀನು ಮುಂದೆ ನನ್ನಿಂದ ಪಡೆಯಲಿರುವ ಭಾಗ್ಯಗಳಿಗಾಗಿ ತಯಾರಿ ನಡೆಸು. ಸೇವೆ, ದಾನ, ಕರುಣೆ, ಪ್ರೇಮವನ್ನು ಹಂಚುವ ವ್ಯಕ್ತಿತ್ವ ನಿನ್ನದಾಗಿದೆ ಅಂದ ಮೇಲೆ ಅದಕ್ಕೆ ತಕ್ಕ ಫಲಗಳು ಸಹ ನಿನ್ನನ್ನು ಹೇರಳವಾಗಿಯೇ ಬಂದು ಸೇರುತ್ತವೆ. ನಿನಗೆ ಏನು ಬೇಕೋ ಅದು ನಿನಗೆ ಮುಂದೆ ನನ್ನಿಂದ ಸಿಗುವ ಉಡುಗೊರೆಯಾಗಿ ನಿನ್ನ ಬಳಿ ಬರಲಿದೆ. ನನ್ನಲ್ಲಿ ನಂಬಿಕೆ ಇಟ್ಟು ತಾಳ್ಮೆಯಿಂದ ನಿನ್ನ ಕೆಲಸ ನೀನು ಮಾಡು. ನಿನ್ನ ಜೀವನ ಒಳ್ಳೆಯ ರೀತಿಯಲ್ಲಿ ತಲೆ ಎತ್ತಿ ಬಾಳುವ ಈ ಗುರುವಿನ ಆಶೀರ್ವಾದದ ಫಲಗಳು ನಿನ್ನನ್ನು ಬಂದು ಸೇರುತ್ತಲೇ ಇರುತ್ತವೆ ಜೀವನ ಪೂರ್ತಿ. ಮಗು, ನನ್ನ ಮಗುವಾದ ನೀನು ಬೇರೆಯವರ ದುಃಖ ಕಷ್ಟವನ್ನು ನೋಡಿ ಮರುಗುತ್ತೀಯ ಅಂದರೆ ನಾನು ನಿನಗಾಗಿ ಮರುಗುತ್ತೇನೆ. ಏಕೆಂದರೆ ಬೇರೆಯವರ ಕಷ್ಟ ದುಃಖಕ್ಕೆ ಸ್ಪಂದಿಸುವವರನ್ನು ನಾನು ಬಹಳ ಪ್ರೀತಿಸುತ್ತೇನೆ, ಬಹಳ ಇಷ್ಟ. ಸದಾ ನನ್ನನ್ನು ಸ್ಮರಿಸುತ್ತಾ ಯಾರು ನನ್ನಲ್ಲೇ ಭಕ್ತಿ ಶ್ರದ್ಧೆ ಇಟ್ಟು ನಡೆಯುತ್ತಾರೋ ಅವರ ಮೇಲೆ ನನ್ನ ಕೃಪೆ ಸದಾ ಇದ್ದೇ ಇರುತ್ತದೆ ಮಗು. ಎಲ್ಲಿಯವರೆಗೂ ನಿನ್ನ ಅಹಂಕಾರವನ್ನು ನೀನು ಬಿಡುವುದಿಲ್ಲವೋ ಅಲ್ಲಿಯವರೆಗೂ ನೀನು ನನ್ನನ್ನು ಅರಿಯಲು ಸಾಧ್ಯವಿಲ್ಲ, ನನ್ನನ್ನು ತಿಳಿಯಲು ಸಾಧ್ಯವಿಲ್ಲ ಮಗು. ಯಾರಾದರೂ ನಿನ್ನ ಗುರು ನಾನು ಎಂದು ಹೇಳಿದರೆ ಅವರು ನಿನ್ನ ಗುರುವಾಗಲು ಸಾಧ್ಯವಿಲ್ಲ. ಅವರ ನಾನು ಅನ್ನುವ ಅಹಂಕಾರ ಅಲ್ಲಿ ಮಾತನಾಡುತ್ತಿದೆ ಅಷ್ಟೇ, ಗುರುವಾಗಿ ಅಲ್ಲ ಮಗು. ಶಿಷ್ಯನೇ ತಾನಾಗಿ ತನ್ನ ಎಲ್ಲ ದುಃಖಗಳಿಗೆ ಇವರೇ ಮಾರ್ಗ ಎಂದು ತಿಳಿದು ಯಾರಲ್ಲಿ ತಾನು ಶರಣು ಹೊಂದುತ್ತಾನೋ, ಸಮರ್ಪಣೆಯಾಗುತ್ತಾನೋ ಅವರೇ ನಿಜವಾದ ಗುರುವಾಗುತ್ತಾರೆ. ಏಕೆಂದರೆ ಆತ್ಮಸಾಕ್ಷಿ ಸರಿಯಾದ ಗುರುವಿನ ಹುಡುಕಾಟ ಮಾಡಿರುತ್ತದೆ ಮಗು. ಯಾರಾದರೂ ನನ್ನಿಂದ ಏನನ್ನಾದರೂ ಪಡೆಯುವ ಸಂಕಲ್ಪ ಮಾಡಿದಾಗ ತನ್ನ ಅಹಂಕಾರ, ಮೋಹ, ಮತ್ಸರ ಎಲ್ಲ ತೊರೆಯಲೇಬೇಕಾಗುತ್ತದೆ. ನನ್ನಲ್ಲೇ ನಿಶ್ಚಲ ನಿಶ್ಚಲ ಭಕ್ತಿ, ಶ್ರದ್ಧೆ, ಪ್ರೇಮವಿಟ್ಟು ಸೇವೆ, ದಾನ, ನಿಸ್ಸಹಾಯಕರ ಸೇವೆಯಲ್ಲಿ ತನ್ನ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕಾಗುತ್ತದೆ ಮಗು. ನಿನ್ನ ಆತ್ಮವಿಶ್ವಾಸದ ಜೊತೆಗೆ ನನ್ನ ಆಶೀರ್ವಾದವೂ ನಿನ್ನ ಬಳಿ ಬಂದು ಸೇರಿದರೆ ಜೀವನದಲ್ಲಿ ಕಳೆದುಕೊಂಡದ್ದನ್ನೆಲ್ಲ ನೀನು ಮರಳಿ ಪಡೆಯಬಹುದು ಕಂದ. ನಾನು ನಿನಗಾಗಿ ಹೊಸದೊಂದು ದಾರಿಯ ಅವಕಾಶಗಳನ್ನು ನೀಡುತ್ತಿರುವೆ. ನೀನು ಸರಿದಾರಿಯ ಆಯ್ಕೆಗಳನ್ನು ಮಾಡು. ಹಾಗೆ ನಿನ್ನ ಮನದ ಸ್ಥಿತಿಯನ್ನು ಸ್ಥಿರವಾಗಿಸು.
ದೃಢವಾದ ಚಿತ್ತದೊಂದಿಗೆ ನಿನ್ನ ಪಯಣವನ್ನು ಮುಂದುವರಿಸು. ಖಂಡಿತವಾಗಿಯೂ ಈ ಗುರುವಿನ ಆಶೀರ್ವಾದದ ಜೊತೆಗೆ ಮಾರ್ಗದರ್ಶನ ಸದಾ ನಿನ್ನ ಬಳಿಯೇ ಇರುತ್ತದೆ ರಕ್ಷಣೆಯಾಗಿ. ನಿನ್ನನ್ನು ನೀನು ಅರ್ಥ ಮಾಡಿಕೊಂಡು ನಿನ್ನಲ್ಲಿರುವ ಆತ್ಮದ ರೂಪವಾದ ನನ್ನನ್ನು ನಂಬಿ ನಡೆಯುವುದಕ್ಕಿಂತ ಬೇರೊಂದು ಜ್ಞಾನವಿಲ್ಲ ಕಂದ. ಹಾಗೆಯೇ ನಿನಗೆ ಮೋಸ ಮಾಡಿದವರನ್ನು, ಹಾಗೆ ನಿನ್ನ ಅವನತಿಗೆ ಕಾರಣರಾದವರನ್ನು, ದುಃಖಕ್ಕೆ ಕಷ್ಟಕ್ಕೆ ಕಾರಣರಾದವರನ್ನು ಒಮ್ಮೆ ಕ್ಷಮಿಸಿಬಿಡು. ನಿನ್ನ ಈ ಕ್ಷಮಾಗುಣವೇ ಒಂದು ದಾನದಂತೆ ಕೆಲಸ ಮಾಡುತ್ತದೆ. ನಿನ್ನ ಒಳ್ಳೆಯ ಸ್ವಚ್ಛವಾದ ಮನಸ್ಸಿನ ನಿರ್ಧಾರವೇ ನಿನ್ನನ್ನು ಒಳ್ಳೆಯ ಉನ್ನತಿಯ ಕಡೆಗೆ ಒಯ್ಯುತ್ತದೆ. ಅದೇ ನಿನ್ನ ಒಳ್ಳೆಯ ವ್ಯಕ್ತಿತ್ವಕ್ಕೂ ಕಾರಣವಾಗುತ್ತದೆ. ಸದಾ ಒಳ್ಳೆಯದನ್ನೇ ಯೋಚಿಸುವ, ಒಳ್ಳೆಯದನ್ನೇ ಬಯಸುವ, ಒಳ್ಳೆಯದನ್ನೇ ನೀಡುತ್ತಿರುವ ನಿನ್ನ ಜೀವನಕ್ಕೆ ಒಳ್ಳೆಯ ಫಲಗಳೇ ಬಂದು ಸೇರುತ್ತವೆ ಕಂದ. ಖಂಡಿತವಾಗಿಯೂ ನಿನಗೆ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.